ಐಶ್ವರ್ಯಗೌಡ ವಿಚಾರಣೆ ಅಂತ್ಯ. ನಿರಂತರ 5 ಗಂಟೆಗಳ ಕಾಲ ವಿಚಾರಣೆ ಎದುರಿಸಿದ ಆಯುಷ್. ಮಂಡ್ಯದ ಸನ್ ಪೊಲೀಸ್ ಠಾಣೆ ಡಿವೈಎಸ್ಪಿ ಶಿವಮೂರ್ತಿ ಅವರಿಂದ ವಿಚಾರಣೆ. ಮಧ್ಯಾಹ್ನ 1:30ರಿಂದ ಸಂಜೆ 6:30ರವರೆಗೂ ನಿರಂತರ ವಿಚಾರಣೆ. ಐಶ್ವರ್ಯಗೌಡ ಮತ್ತು ಪತಿ ಹರೀಶ್ ವಿಚಾರಣೆ ಅಂತ್ಯ. ವಿಚಾರಣೆ ಮುಗಿಸಿ ಇಬ್ರು ವಕೀಲರೊಂದಿಗೆ ಹೊರಬಂದ ಆಯುಷ್ ದಂಪತಿ, ನಾನು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ, ನನಗೆ ಸಂಬಂಧಪಟ್ಟ ಅಲ್ಲ, ನನ್ನ ವಿರುದ್ಧ ಆರೋಪ ದೂರು ಕೊಡ್ತಿದ್ದಾರೆ, ನನ್ನ ವಿರುದ್ಧದ ಪ್ರಕರಣದ ತನಿಖೆಗಳೆಲ್ಲ ಒಳ್ಳೆಯವರೇ, ಪ್ರಕರಣದಲ್ಲಿ ನನಗೆ ನ್ಯಾಯ ಸಿಗುವ ವಿಶ್ವಾಸ. Girish, NKS TV4 news, Mandya.
ವಿಚಾರಣೆ ಇದೆ. ಏನ್ ಹೇಳ್ತೀರಾ ಮೇಡಮ್ ಈ ಪ್ರಕರಣದ ಬಗ್ಗೆ?
ಸ್ವಲ್ಪ cross madam.
ಇಲ್ಲ, ನನ್ನ ಮೇಲೆ ಸುಳ್ಳು complaint ಆಗಿತ್ತು.
Straight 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 straight.
ಯಾವ ಕಡೆ ತಿರುಗಬೇಕು?
ಮಾತಾಡಿ ಮಾತಾಡಿ.
ಕ್ಯಾಮ್ರಾ ನೋಡಿ.
ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಆಗಿತ್ತು, FIR ಆಗಿತ್ತು. ಆ ಪ್ರಕರಣವಾಗಿ ತನಿಖೆಗೆ ಕರೆದಿದ್ರು. ನಾನು ಬಂದು ತನಿಖೆಗೆ ಸಪೋರ್ಟ್ ಮಾಡಿದ್ದೀನಿ. ಅವ್ರು ಏನು ಕೇಳಿದ್ರು ಅದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ.
ಮಧ್ಯಾಹ್ನದವರೆಗೂ ಕೂಡ ತೀವ್ರ ವಿಚಾರಣೆ ನಡೆಸಿದ್ದಾರೆ ಅಂತ ಅನ್ಸುತ್ತೆ.
ತೀವ್ರ ವಿಚಾರಣೆ ಅಂತೇನಿಲ್ಲ. ಈ ಕೇಸಿಗೆ ಸಂಬಂಧಪಟ್ಟಂಗೆ ಅವ್ರು ಏನು ಕೇಳಿದ್ರು ಅದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ ಅಷ್ಟೇ.
ಮೇಡಮ್, ರವಿಕುಮಾರ್ ಪೂರ್ಣಿಮಾ ಅವ್ರು ಕೊಟ್ಟಿದ್ದು ಒಂದೇ ಅಲ್ಲ, ಮತ್ತೊಂದು ಸೌಭಾಗ್ಯ ಅನ್ನೋರು ಕೂಡ ಮತ್ತೊಂದು ದೂರು ಕೊಟ್ಟಿದ್ರು.
ಹಾಂ, ಅದನ್ನ ನಾನು ಮೀಡಿಯಾಗಳಲ್ಲೇ ನೋಡಿದೆ, ಬಟ್ ನನಗೆ ಅದ್ರ ಬಗ್ಗೆ ಇನ್ನೂ ಯಾವುದೂ ಇನ್ಫಾರ್ಮೇಷನ್ ಬಂದಿಲ್ಲ. ಅದ್ರ ಬಗ್ಗೆ ಇನ್ನೂ ಗೊತ್ತಾಗಿಲ್ಲ ಇನ್ನು.
ಅಂದ್ರೆ ಇವತ್ತಿಗೆ ವಿಚಾರಣೆ ಅಂತ್ಯ ಆಗುತ್ತಾ ಅಥವಾ ಮತ್ತೊಂದು ದಿವಸ ಬರ್ಬೇಕಂತ ಏನಾದ್ರು ಇದೆಯಾ?
ಮತ್ತೊಂದು ದಿವಸ ನೋಟಿಸ್ ಕೊಟ್ಟರೆ ಬರ್ತೀನಿ ನಾನು.
55 ಲಕ್ಷ ಫ್ರಾಡ್ ಆಗಿತ್ತು ಅಂತ ಏನು ಕಂಪ್ಲೇಂಟ್ ಏನು?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್. ಈಗ ನನಗೆ ಕಂಪ್ಲೇಂಟ್ ಕೊಟ್ಟಿರೋರಿರಲಿ, ಕೆಲವ್ರು ನನಗೆ ಗೊತ್ತೇ ಇಲ್ಲ, ಕೆಲವ್ರ ಹೆಸರುಗಳು ನಾನು ಕೇಳಿಲ್ಲ, ಅವ್ರ ಮುಖಗಳು ನಾನು ನೋಡಿಲ್ಲ. ಏನು ತುಂಬ ಇದೆ ಇದೆಲ್ಲ. ಮುಂದೆ ಕೋರ್ಟಲ್ಲಿ ಇದ್ರ ಬಗ್ಗೆ ನಾನು ಆನ್ಸರ್ ಮಾಡ್ತೀನಿ.
ರವಿಕುಮಾರ್ ಪೂರ್ಣಿಮಾ ಪರಿಚಯ ಇದ್ರ ಇಲ್ಲ?
ಅಲ್ಲ, ಪರಿಚಯ ಇದ್ದಾರೆ, ಬಟ್ ವ್ಯವಹಾರಿಕವಾಗಿ ನಮ್ಮ ಅವರ ಮಧ್ಯೆ ಯಾವುದು ಸಂಬಂಧಗಳಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಏನು ದಾಖಲೆ ಕೊಡಬೇಕು ಅದನ್ನೆಲ್ಲ ನಾನು ಕೊಡ್ತೀನಿ.
ಯಾಕೆ ಈ ಸಂದರ್ಭದಲ್ಲಿ ಈ ರೀತಿ ಆರೋಪಗಳು, ಈ ರೀತಿ ದೂರುಗಳು ಯಾಕೆ ಬರ್ತಾ ಇದೆ?
ಅದು ನೀವು ವನಿತಾ ಐತಾಳ್ ಅವ್ರನ್ನ ಕೇಳಬೇಕು. ಈ ಸಂದರ್ಭದಲ್ಲೇ ಯಾಕೆ ಬಂತು ಅಂತ ನೀವು ಅವರನ್ನೇ ಕ್ವಶನ್ ಮಾಡಬೇಕು ಸರ್.
ಮೇಡಮ್, ಅಲ್ಲ, ಇದ್ರ ಹಿಂದೆ ವನಿತಾ ಐತಾಳ್ ಇದಾರ ಅಂತಾರ ಮೇಡಮ್?
ಎಲ್ಲದ್ರಿಂದನೂ ಅವರೇ ಇರೋದು.
ಅಲ್ಲ, ಈ ಒಂದು ಕಾಲದಲ್ಲಿ ಇಬ್ರು ಕೂಡ ಅತ್ಯಾಪ್ತರಾಗಿದ್ದವರು ಏನಕ್ಕೆ ಹೀಗೆ?
ಎಲ್ಲದ್ರಿಂದ ಸರ್. ಆಪ್ತರು ಅವಾಗಿದ್ವಿ, ಅದೇ ಆಪ್ತತೆ ಇದ್ದಿದ್ರೆ ಮುಂದೆನೂ ಅದನ್ನೇ ಮುಂದುವರ್ಸ್ಬೋದಾಗಿತ್ತಲ್ಲ. ಈಗ ಅದು ಯಾವ ವಿಷಯದ ಬಗ್ಗೆನೂ ನಾನು ಮಾತಾಡೋಕ್ಕಿಲ್ಲ, ಯಾಕಂದ್ರೆ ಎಲ್ಲ ವಿಷಯನೂ ಕೋರ್ಟಲ್ಲಿದೆ. ಕೋರ್ಟ್ ಏನು ಡಿಸೈಡ್ ಮಾಡುತ್ತೆ ಅದ್ರ ತಕ್ಕಂಗೆ ನಾನು ಬದ್ಧ. ಅದಕ್ಕೆ ಏನು ಡಿಸೈಡ್ ಮಾಡುತ್ತೆ ಅದಕ್ಕೆ ನಾನು ನಡ್ಕೋತೀನಿ.
ಇದೆರಡೇ ಅಲ್ಲ, ಸಾಕಷ್ಟು ಆರೋಪಗಳು ನಿಮ್ಮ
ಅಲ್ಲ, ಒಂದ್ ಮಾತು ಹೇಳಿದ್ರಿ ಮೇಡಮ್, ವನಿತಾ ಐತಾಳ್ ಅವ್ರನ್ನೇ ಕೇಳಿ ಅಂತ ಈ ದೂರಿಗೆ ಸಂಬಂಧಪಟ್ಟಂಗೆ. ಅಂದ್ರೆ ಈ ದೂರು ದಾಖಲಾಗೋದಕ್ಕೂ ಕೂಡ ವನಿತಾ ಐತಾಳ್ ಅವ್ರ ಕಾರಣ.
ಸರ್, ಈಗ ನನಗೆ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ವನಿತಾ ಐತಾಳ್ ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಡೋರಿಗೆ food free, vehicle free, air ticket free, accommodation free ಎಲ್ಲ ಕೊಡ್ತಿದ್ದಾರೆ. ನನಗೆ ಬಂದಿರೋ ಇನ್ಫಾರ್ಮೇಶನ್ ಅದು ಸತ್ಯನೋ ಸುಳ್ಳೋ ನನಗೆ ಗೊತ್ತಿಲ್ಲ. ನನಗೆ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಇವರೇ ಹೋಗಿ ಅವ್ರನ್ನ ಅಪ್ರೋಚ್ ಮಾಡಿ FIR ಮಾಡಿ FIR ಮಾಡಿ ಅಂತ ಎಲ್ಲ ವಿಷಯ ಬಗ್ಗೆನೂ ಅದೇ ಮಾಡ್ತಿದ್ದಾರೆ. ಸೊ ನನಗೂ ಅದ್ರ ಬಗ್ಗೆ ಪೂರ್ತಿಯಾಗಿ ಇನ್ನೂ ವಿಷಯಗಳೇನೂ ಗೊತ್ತಿಲ್ಲ. ಏನಿದೆ ಎಲ್ಲ ಕೋರ್ಟಲ್ಲಿದೆ. ಕೋರ್ಟ್ ಏನು ಡಿಸೈಡ್ ಮಾಡುತ್ತೆ ಆ ರೀತಿ ನಡೆಯೋಣ.
ವನಿತಾ ಐತಾಳೆ ಮಾಡ್ತಿದಾರ ಅಥವಾ ಅವರಿಂದ ಯಾರಾದ್ರೂ ಇದಾರ ಮೇಡಮ್ ಅಂತ?
ಸರ್, ಇದಾರೆ ಅಂತ ನಿಮ್ಗೆ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಿದ್ದೀನಿ.
ಬೇರೆಯವ್ರು ಯಾರು ಇದ್ದಾರಾ ಮೇಡಮ್?
ಇದಾರೆ ಅಂತ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಿದ್ದೀನಿ. ಮುಂದೆ ಅದು ಯಾರಿದ್ದಾರೆ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ನಿಮಗೆ.
ಮೇಡಮ್, ತುಂಬಿರುವಾದಂತ ಒಂದು ನಿಖಿಲ್
ಮೇಡಮ್, ಈ ಹಿಂದೆ ಒಂದು ಆರೋಪ ಮಾಡಿದ್ರಿ ಮೇಡಮ್, ಸೆಂಟ್ರಲ್ ಮಿನಿಸ್ಟರ್ ಒಬ್ಬ ಇದೆ ಅಂತ ಹೇಳಿ.
ಅದು ಯಾರು ಮುಂದೆ ಗೊತ್ತಾಗುತ್ತಲ್ಲ ಬಿಡಿ, ಕೆಲವು ದಿನಗಳಾಗ್ಲಿ.
ಅಲ್ಲ,
ಇವಾಗೆಲ್ಲ ಕೋರ್ಟಲ್ಲಿದೆ ಕೇಸು. ನಾನು ಮಧ್ಯದಲ್ಲಿ ಇವಾಗ ಅದ್ರ ಬಗ್ಗೆ ಏನ್ ಮಾತಾಡೋಕ್ಕೂ ನಂಗೆ ಇಷ್ಟಪಡಲ್ಲ.
ಮೇಡಮ್, ಇವತ್ತಿನ ಕಂಪ್ಲೇಂಟ್ ಏನೋ ವಿಚಾರಣೆಗೆ ಬಂದಿದಾರಲ್ಲ, ಆ ಕಂಪ್ಲೇಂಟ್ ಅಲ್ಲಿ ಒಂದು ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ ಮೇಡಮ್, ಕುಮಾರಸ್ವಾಮಿ ಮತ್ತೆ ನಿಖಿಲ್ ಅವರ ಹೆಸರು.
ಏನ್ ಹೆಸರು
ನಿಮ್ಗೆ ಅವ್ರ ಪರಿಚಯ ಹೇಗೆ?
ಸರ್? ಈ ವಿಷಯವಾಗಿ ಕುಮಾರಸ್ವಾಮಿ ಅವರೇ ಒಂದು ಮಾತು ಹೇಳಿದ್ದಾರೆ. ನನಗೆ ಅನಿತಾ ಕುಮಾರಸ್ವಾಮಿ ಅವರಾಗ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರಾಗ್ಲಿ, ನಾನು ಮೀಡಿಯಾಗಳಲ್ಲಿ ಪೇಪರ್ನಲ್ಲಿ ನೋಡಿರೋದು ಬಿಟ್ರೆ ಇದುವರೆಗೂ ನಾನು ಅವ್ರನ್ನ ಡೈರೆಕ್ಟ್ ಆಗಿ ನೋಡೇ ಇಲ್ಲ. ಮತ್ತೆ ನಾನು ಈ ಹಿಂದೆನೂ ಯಾವುದೇ ರಾಜಕಾರಣಿಗಳ ಹೆಸರನ್ನ ನಾನು ಎಲ್ಲೂ ಬಳಸಿಲ್ಲ, ಈಗಲೂ ಬಳಸಿಲ್ಲ, ಮುಂದೆನೂ ಬಳಸಲ್ಲ.
ಮಳವಳ್ಳಿಯ ಮಾಜಿ ಶಾಸಕರು ಒಂದು ಗಂಭೀರವಾದಂತ ಆರೋಪ ಮಾಡ್ತಾರೆ, ಏನೋ ಇವ್ರಿಗೆ ನರೇಂದ್ರ ಸ್ವಾಮಿ ಅವರ ಚುನಾವಣೆಗೆ ನೀವು ಫಂಡ್ ಮಾಡಿದಿರಿ ಅಂತ.
ಫಂಡಿಂಗ್ ಮಾಡಲಾಗಿದೆ ಐಶ್ವರ್ಯ ಚುನಾವಣೆ ಟೈಮಲ್ಲಿ ಮಾಡಿದ್ರ ಅನ್ನದಾನಿ ಅವರು ಒಂದು ಆರೋಪ
ಯಾರು ಸರ್? ಮಳವಳ್ಳಿ
ಅನ್ನದಾನಿಯವರು
ಮಾಡಿದ್ದಾರೆ ಮೇಡಮ್,
ಅನ್ನದಾನಿಯವರು.
ನರೇಂದ್ರ ಸ್ವಾಮಿ ಅವರ ಚುನಾವಣೆಗೆ ನೀವು ಫಂಡ್ ಮಾಡಿದೀರಾ ಅಂತ,
ನರೇಂದ್ರ ಸ್ವಾಮಿ ಅವರ ಚುನಾವಣೆಗೆ ಐಶ್ವರ್ಯಗೌಡ ಫಂಡ್ ಮಾಡಿದ್ದಾರೆ ಕಳೆದ ಎಲೆಕ್ಷನ್ ಅಲ್ಲಿ ಅಂತ.
ಅದ್ರ ಬಗ್ಗೆ ಎಲ್ಲ ತನಿಖೆ ಆಗ್ಬೇಕು.
ಈಗ ನರೇಂದ್ರ ಸ್ವಾಮಿ ಅವರು ನಮಗೆ ಈ ಸರಿ MLA ಆದ್ಮೇಲೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಮಾಡಿದಾಗ ನಮ್ಮ ಅಣ್ಣ ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ. ಅವರು ಆ ಫಂಕ್ಷನ್ಗೆ ಬಂದೋಗಿದ್ದಾರೆ ಅಷ್ಟೇ. ನಾನು ಎಲ್ರಿಗೂ ಎಲೆಕ್ಷನ್ಗೆ ಫಂಡ್ ಮಾಡ್ತಿದ್ದೀನಿ, ಫಂಡ್ ಅಷ್ಟೊಂದೆಲ್ಲ ದುಡ್ಡಿದ್ದಿದ್ರೆ, ನನಗೆ MLA ಆಗೋ ಆಸೆ ಇದ್ದಿದ್ರೆ ನಾನೇ ಎಲೆಕ್ಷನ್ ನಿಂತ್ಕೋತಾ ಇದ್ದೆ. ಯಾರಿಗೋ ಹೋಗ್ಬಿಟ್ಟು ಫಂಡ್ ಕೊಟ್ಬಿಟ್ಟು ನೀವು ನಿಂತ್ಕೊಳ್ಳಿ ಅಂತ ಹೇಳ್ತಾ ಇರ್ಲಿಲ್ಲ. ಅವರ ನಮ್ಮ ಮಧ್ಯೆ ಗೊತ್ತಿರೋದು ನನ್ಗೆ ಅಷ್ಟೇ ವಿಷಯ. ಇನ್ನು ಅಂದಾನಿ ಅವ್ರು ಯಾಕೆ ಈ ಥರ ಮಾತಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅಂದಾನಿ ಅವರು ನನಗೆ 2012ರಿಂದನೂ ಪರಿಚಯ ಇದ್ದಾರೆ ನನಗೆ. ಮತ್ತೆ ಫಂಕ್ಷನ್ಗೆ ಬರೀ ಕಾಂಗ್ರೆಸ್ ಅವ್ರು ಬಂದಿರೋದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಾರೆ, JDS ಅವ್ರು ಬಂದಿರೋದು ಯಾಕೆ ಮಾತಾಡ್ತಾ ಇಲ್ಲ?
ಯಾರು ಬಂದಿದ್ರು?
ಯಾಕೆ JDS ಅವ್ರು ಈಗ ವಿಡಿಯೋ ಕೊಟ್ಟಿದಾರಲ್ಲ, ನೀವು ಅವರನ್ನೇ ಕೇಳಿ. ಮುಂದೆ JDS ಅವ್ರು ಯಾರ್ಯಾರು ಬಂದಿದ್ರು, BJP ಅವ್ರು ಯಾರು ಬಂದಿದ್ರು, ಕಾಂಗ್ರೆಸ್ ಅವ್ರು ಯಾರು ಬಂದಿದ್ರು. ಬರೀ ಕಾಂಗ್ರೆಸ್ ಅವ್ರು ಬಂದಿರೋರು ಮಾತ್ರ ತೋರಿಸ್ತಾ ಇದ್ರಲ್ಲ, JDS ಅವ್ರನ್ನ ಯಾಕೆ ತೋರಿಸ್ತಾ ಇಲ್ಲ? ನೀವು ಅವರನ್ನೇ ಕೇಳಿ.
ಕಾಂಗ್ರೆಸ್
ಅಂದಾನಿ ಅವರು ಯಾವ ರೀತಿ ಪರಿಚಯ ಮೇಡಮ್? 2012
2012 ನನ್ನ ಮದ್ವೆಗೆ ಬಂದಿದ್ದಾರೆ ಅವರು, ಅಂದಾನಿ ಅವರು.
ನಾನು
ಅವಾಗಿಂದನೂ ಅವ್ರ ಪರಿಚಯ ಇದ್ದಾರೆ. ಈವನ್ ಹೇಳ್ಬೇಕು ಅಂತಂದ್ರೆ ನನ್ಗೂನು ನರೇಂದ್ರ ಸ್ವಾಮಿ ಅವ್ರಿಗೂ ಯಾವುದೇ ವ್ಯವಹಾರಿಕ ಸಂಬಂಧಗಳಿಲ್ಲ. ಅವರು ಫಂಕ್ಷನ್ಗೆ ನಮ್ಮ ಅಣ್ಣ ಕರೆದಿದ್ದಾರೆ, ಅವ್ರು ಬಂದೋಗಿದ್ದಾರೆ ಅಷ್ಟೇನೆ. ಅದು ಬಿಟ್ರೆ ಆ ವ್ಯಕ್ತಿಗೂ ನಮಗೂ ಯಾವುದೇ ಪರಿಚಯ ಇಲ್ಲ. ಅದಕ್ಕಿಂತನೂ ಹೇಳ್ಬೇಕು ಅಂದ್ರೆ ಅಂದಾನಿಯವ್ರಿಗೂ ನಮಗೂ ಪರಿಚಯ ಇದೆ. ಅವ್ರು ಇವಾಗ ಏನ್ ಹೇಳಿದ್ರು ಅಂದ್ರೆ ಸರ್, ಅವರು ಫಂಡಿಂಗ್ ಬಗ್ಗೆ ನನ್ಗೆ ಅವ್ರಿಗೆ ಮಧ್ಯ ಅಂದ್ರೆ ಅಂದಾನಿಯವ್ರಿಗೂ ನಮ್ಗೆ ಮಧ್ಯನೇ ವ್ಯವಹಾರಿಕ ಸಂಬಂಧ ಇದೆ.
ಫಂಡಿಂಗ್ ಎಲೆಕ್ಷನ್
ಅವ್ರು ಯಾಕೆ ತೆಗೆದ್ಬಿಟ್ಟು ಇವ್ರಿಗೆ ಹೇಳಿದ್ದಾರೆ,
ಯಾವ ರೀತಿ ಮೇಡಮ್?
ಯಾವ ರೀತಿ ವ್ಯವಹಾರ?
ಅದು ಅವರೇ ಬಂದು ಕೇಳಲಿ. ಅವ್ರು ಇವಾಗ ಎಷ್ಟು ವರ್ಷ ಆಗಿದೆ?
ಅಲ್ಲ, ಆರ್ಥಿಕ ವ್ಯವಹಾರನ ಅಥವಾ ಏನಾದ್ರು ಬಿಸ್ನೆಸ್?
ಮೇಡಮ್, ಅವರು ನಮ್ಗೆ ಏನು ಗೊತ್ತೇ ಇಲ್ಲ ಅಂತ ಇದ್ದಾರೆ, ಸಂಬಂಧ ನಮ್ಮನ್ನ ನೋಡಿಲ್ಲ.
ಈಗ ಅದನ್ನೇ ಹೇಳ್ತಾ ಇರೋದು, ಅವ್ರು ನನ್ನ ನೋಡೇ ಇಲ್ಲ ಅಂತ ಹೇಳ್ತಿದಾರಲ್ವ. ಅವ್ರಿಗೇನು 60 ವರ್ಷ ವಯಸ್ಸಾಗಿದ್ಯಾ ಇನ್ನೂ ಇಲ್ವೋ ನನಗೆ ಗೊತ್ತಿಲ್ಲ. ಮೇ ಬಿ ಆಗೋಗಿದೆ ಅಂತ ಅನಿಸ್ತಾ ಇದೆ. ಅವಾಗ ಬರೋ ಅರಳು ಮರಳು ಇವೆಲ್ಲೋ ಇವಾಗಲೇ ಬಂದಿರ್ಬೇಕೇನೋ ಅವ್ರಿಗೆ, ನನಗೆ ಗೊತ್ತಿಲ್ಲ
ಅಲ್ಲ ಮೇಡಮ್, ಅಷ್ಟೊಂದು ದುಡ್ಡಿರೋದು ವ್ಯವಹಾರ ಅಂತಂದ್ರೆ ಮೇಡಮ್, ಯಾವ್ದಾದ್ರು ಹಣಕಾಸು
ಅಂದ್ರೆ ವ್ಯವಹಾರ ಅಂದ್ರೆ ಯಾವ ರೀತಿ ಮೇಡಮ್? ಹಣಕಾಸು ವ್ಯವಹಾರ ಅಂತ ಹೇಳಿ
ಸರ್. ಇವಾಗ ನಾನು ಯಾರಿಗೆ ಎಲೆಕ್ಷನ್ಗೂ ನಾನು ಯಾರಿಗೂ ಫಂಡ್ ಮಾಡಿಲ್ಲ ಸರ್. ಸುಮ್ಮನೆ ಅದನ್ನೇ ಇಟ್ಕೊಂಡು ಇಟ್ಕೊಂಡು ಎಳಿಯೋದ್ ಬೇಡ.
ಅಂದಾನಿ ಅವ್ರು
ಅಂದಾನಿ ಅವ್ರು ಹೇಳ್ತಿದ್ದಾರೆ ಅಂದ್ರೆ ನೀವು ಅವ್ರನ್ನೇ ಕೇಳಿ, ಏನಿದೆ ಅದು ಪ್ರೂಫ್ ಅವ್ರು ಹೇಳಿ.
ಅಲ್ಲ, ಯಾವ್ದಾದ್ರು ಬಿಸ್ನೆಸ್ ಮಾಡ್ತಿದ್ದೀರಾ, ಏನಾದ್ರು ಹಣಕಾಸಿನ ವ್ಯವಹಾರ ಇದೆಯಾ?
ಬಿಸ್ನೆಸ್ ಎಲ್ಲ ಅದೆಲ್ಲ ಏನಿಲ್ಲ.
ಹಣ ಕೊಟ್ಟು ತಗೊಳ್ಳೋದಾಗಿತ್ತ ಮೇಡಮ್?
ನಮ್ಮ ಅವರ ಮಧ್ಯೆ ವ್ಯವಹಾರಿಕ ಸಂಬಂಧ ಒಂದ್ಸರಿ ಆಗಿದೆ, ಬಟ್ ಅವರು ಅದನ್ನ ಮರ್ತಿದ್ದಾರೆ. ನಾನು ಯಾರು ಅಂತಾನು ಮೇ ಬಿ ಅವ್ರು ಮರ್ತೋಗಿರ್ಬೋದು. ಯಾಕಂದ್ರೆ ಅವ್ರ ಜೊತೆಗಿರ್ತಾರಲ್ಲ, ಏನ್ ಹೇಳ್ತಾರೆ ಅವರ ಏನೋ ಸಹಚರರು ಅವ್ರುಗಳೆಲ್ಲರೂ ಇರ್ತಾರಲ್ವಾ, ಅವ್ರನ್ನ ಒಳ್ಳೆಯವ್ರನ್ನ ಇಟ್ಕೊಳಕ್ ಹೇಳಿ. ಅವ್ರಿಗೆ ಕ್ರಿಮಿನಲ್ಗಳು 420ಗಳನ್ನ ಜೊತೆಗೆ ಇಟ್ಕೊಂಡ್ರೆ ಅವ್ರು ಇದೇ ರಾಂಗ್ ಇನ್ಫಾರ್ಮೇಶನ್ ಕೊಡೋದು ಎಲ್ಲರಿಗೂ. ಅವ್ರು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಇವರು ಅದ್ರ ತಕ್ಕಂಗೆ ಮಾತಾಡಿದ್ದಾರೆ
ಅಲ್ಲ,
ಒಂದು ಬಾರಿ ಅಲ್ಲ ಮೇಡಮ್,
ಅಷ್ಟೇನೆ.
ನಿಮ್ಮ ಹತ್ರ ಹಣ ಇಸ್ಕೊಂಡಿದ್ರ ಮೇಡಮ್? ಏನು ಅನ್ನದಾನಿ ಅಲ್ಲಿ ನೀವು ಕೊಟ್ಟಿದ್ರಾ?
ಹಣದಂತ ಅಲ್ಲ, ಸಣ್ಣ ಪುಟ್ಟ ವ್ಯವಹಾರಿಕ ಸಂಬಂಧ ನಮ್ಮ ಅವರ ಮಧ್ಯೆ ನಡೆದಿದೆ. ಅದು ಅವರು ಮರ್ತೋಗಿರ್ಬೋದೇನೋ, ಯಾಕಂದ್ರೆ
ಹಾ,
ಅಲ್ಲ, ಒಂದು
ಪಾಪ ಎಲೆಕ್ಷನ್ ಅಲ್ಲಿ ಸೋತಿದ್ದಾರೆ, ಡಿಪ್ರೆಷನ್ ಇರ್ಬೋದು, ವಯಸ್ಸಾಗಿದೆ ಅದಿರ್ಬೋದು, ಅಥವಾ ಅವ್ರ ಸಹಚರರಿದಾರಲ್ಲ ಅವ್ರುಗಳು ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರ್ಬೋದು, ಮೇ ಬಿ ಅದರಿಂದ ಅವ್ರು ಆ ರೀತಿ ಮಾತಾಡಿದ್ದಾರೆ ಅಂತ ಅನ್ಸುತ್ತೆ. ಅವ್ರು ಫ್ರೀ ಆದಾಗ ಒಂದ್ಸರಿ ಇನ್ಫಾರ್ಮ್ ಮಾಡಕ್ ಹೇಳಿ, ನಾನು ಯಾರು ಏನು ಯಾವಾಗಿಂದ ಅವ್ರಿಗೆ ಪರಿಚಯ, ನಮ್ಮ ಅವರ ಮಧ್ಯೆ ಯಾವಾಗ ವ್ಯವಹಾರ ಸಂಬಂಧ ಒಂದು ಸರಿ ನಡೆದಿತ್ತು ಅಂತ ಹೇಳಿದ್ನಲ್ಲ, ಅದು ಯಾವಾಗ ನಡೆದಿತ್ತು ನಾನೇ ಅವ್ರ ಮುಂದೆ ಹೋಗಿ ಮಾತಾಡ್ತೀನಿ.
ಇನ್ನೊಂದ್ ಕಡೆ
ಅಲ್ಲ ಮೇಡಮ್, ಒಂದು ಬಾರಿ ಅಲ್ಲ, ಮೂರ್ನಾಲ್ಕು ಬಾರಿ ನಿಮ್ಮ ವಿರುದ್ಧ ಸುದ್ದಿಗೋಷ್ಠಿ ಮಾಡಿ ಪ್ರೆಸ್ ಮೀಟ್ ಮಾಡ್ತಾರೆ.
ಅವ್ರು ಯಾಕೆ ಆ ಥರ ಮಾತಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಸರ್.
ಏನಕ್ಕೆ ಅಂತ ಆ ರೀತಿ?
ಅವ್ರಿಗೇನು ನನ್ನ ಮೇಲೆ ಏನಿದೆ ಅಂತ ನನಗೂ ಗೊತ್ತು.
ಅಂದ್ರೆ ಈ ತನಿಖೆ ಮಾಡೋದು ಬೇಡ, ಈ ತರ CID ಕೊಡಬೇಕು, CBI ಕೊಡಬೇಕು ಅಂತ.
ಕೊಡ್ಲಿ ಸರ್, ನನಗೇನೆ, ನಾನು ಏನು ಬಂದ್ರೂ ಎದುರ್ಸಕ್ಕೆ ನಾನು ರೆಡಿ ಇದ್ದೀನಿ. CIDಗಾರು ಕೊಡ್ಲಿ, ಇಡಿಗಾದ್ರೂ ಕೊಡ್ಲಿ, ಮುಂಪರು ಪರೀಕ್ಷೆನಾದ್ರೂ ಮಾಡ್ಲಿ.
ಅಲ್ಲ, ಮಂಪರು ಪರೀಕ್ಷೆ ಮಾಡ್ಬೇಕಂತ
ನಾನು ಹೇಳ್ತಿದ್ದೀನಿ, ನಾನು ಯಾರಿಗೂ ಫಂಡಿಂಗ್ ಮಾಡಿಲ್ಲ. ಅವ್ರು ಯಾಕೆ ಹೇಳ್ತಿದ್ದಾರೆ ನನ್ಗದು ಗೊತ್ತಿಲ್ಲ.
ಅಲ್ಲ, ನೀವೇ ಹೇಳ್ಬಿಡ್ಬೋದಲ್ಲ, ಈಗ ವ್ಯವಹಾರಿಕ ಅಂತ ಹೇಳಿದ್ರಿ ಅಂದಾನಿಯವರು.
ಅಲ್ಲ, ಅದು ಅವರೇ ಕೇಳಿ, ಅದ್ರ ಬಗ್ಗೆ ಅವರೇ ಬಂದು ಕೇಳಿ ಬಿಡಿ. ಈಗ ಅವರು ನಾನು ಯಾರು ಅಂತಾನೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಏನೋ ನೀನು ತೆಂಗು ಮಾರ್ ದುಡ್ಡು ತಂದು ಕೊಟ್ನೋ, ಅಡಿಕೆ ಮಾರ್ ದುಡ್ಡು ತಂದು ಕೊಟ್ನೋ, ಏನೋ ಸಮಥಿಂಗ್ ಏನೋ ಕಬ್ಬು ಮಾರ್ ದುಡ್ಡು ತಂದು ಕೊಟ್ನೋ ಅಂತ ಏನೇನೋ ಕೇಳಿದ್ದಾರೆ. ಅದು ಏನ್ ಮಾರ ಅವ್ರು ದುಡ್ಡು ಕೊಟ್ಟಿದಾರೋ ಅಥವಾ ನಾನು ದುಡ್ಡು ಕೊಟ್ಟಿದ್ದೀನೋ ಹೇಳ್ತೀನಿ. ಅವ್ರಿಗಿರೋ ಸಂಬಂಧನ ಬಿಟ್ಟು ಬೇರೆಯವ್ರಿಗೆಲ್ರಿಗೂ ಯಾಕೆ ಪಾಪ ಸಂಬಂಧ ಕಟ್ಟಕ್ ಹೋಗ್ತಿದ್ದಾರೆ?
ವ್ಯವಹಾರ ಫಿನಿಶ್ ಆಗಿದೆ ಇಲ್ಲ ಇನ್ನೂ ಇದೆಯಾ ಮೇಡಮ್ ಅವರ ನಿಮ್ಮ ನಡುವೆ?
ಇಲ್ಲ ಸರ್, ಒನ್ ಟೈಮ್ ಏನೋ ಒಂದ್ ಸಣ್ಣ ಪುಟ್ಟ ವ್ಯವಹಾರಗಳು ನಡೆದಿದೆ ಬಿಟ್ರೆ ಅವ್ರಿಗೆ ನನ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದಾರಲ್ಲ. ಹೊಸದಾಗಿ ಪಾಪ ಈಗ ಬೇರೆಯವರ ಜೊತೆ ಸಂಬಂಧಗಳು ಬೆಳೆಸ್ತಾ ಇದ್ದಾರೆ, ವ್ಯವಹಾರಿಕವಾಗಿ ಸಂಬಂಧಗಳು ಹೇಳ್ತಿದಾರಲ್ಲ. ಈಗ ನರೇಂದ್ರ ಸ್ವಾಮಿ ಅವ್ರ ಜೊತೆ ಫಂಕ್ಷನ್ ಬಂದು ಹೋಗಿರುವಾಗ ಅಷ್ಟೇ ಇದೆ ಬಿಟ್ರೆ, ಹಂಗಂದ್ರೆ ನಾನು ಹೋಗ್ಬಿಟ್ಟು ನರೇಂದ್ರ ಮೋದಿ ಅವ್ರ ಜೊತೆ ಫೋಟೋ ತೆಗೆಸ್ಕೋತೀನಿ ಅಂದ ತಕ್ಷಣ ನನ್ಗೂ ಅವ್ರಿಗೂ ವ್ಯವಹಾರಿಕ ಸಂಬಂಧ ಇದೆ ಅಂತಲ್ಲ. ನಾವ್ ಯಾರ ಜೊತೆ ಫೋಟೋ ತೆಗೆಸ್ಕೋತೀವಿ ಅವ್ರಿಗೆಲ್ಲ ವ್ಯವಹಾರಿಕ ಸಂಬಂಧ ಇದೆಯಾ?
ಅವ್ರು ಹೇಳೋದೇನಂದ್ರೆ ಮೇಡಮ್, ಕಾಂಗ್ರೆಸ್ ನಾಯಕರು ಅವ್ರಿಗೆ ರಕ್ಷಣೆ ಮಾಡ್ತಿದ್ದಾರೆ.
ಸರ್, ಇದುವರೆಗೂ ಆಗೈತೆ. ನನ್ ವಿರುದ್ಧ ಕಂಪ್ಲೇಂಟ್ ಮಾಡೋರ್ಗೆ ಮಾತ್ರ ರಕ್ಷಣೆ ಇದೆ ಹೊರತು ನನ್ಗೇನು ರಕ್ಷಣೆನೇ ಇಲ್ಲ. ಯಾಕಂದ್ರೆ ನಾನು FIR ಮಾಡ್ಕೊಂಡು ತಗೊಂಡೋಗಿ ನಾನು ಕಂಪ್ಲೇಂಟ್ ಕೊಟ್ಟರು ಸ್ಟೇಷನ್ಗೆ ಅದು ತಕ್ಕಂತ ಪ್ರೂಫ್ ಕೊಡ್ತೀನಿ, ರೆಕಾರ್ಡಿಂಗ್ಸ್ಗಳೆಲ್ಲ ಕೊಡ್ತೀನಿ. ನನ್ನ ಕಂಪ್ಲೇಂಟ್ FIR ಮಾಡ್ಕೊಳ್ಳಿ ಅಂದ್ರೆ ನನ್ನ ಕಂಪ್ಲೇಂಟ್ FIR ಮಾಡ್ಕೊಳ್ಳೋರೇ ಯಾರು ಇಲ್ಲ.
ಎಲ್ಲಿ ಕೊಡ್ತೀವಿ ಮೇಡಮ್?
ಅದೆಲ್ಲ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ನನ್ನ ಕಂಪ್ಲೇಂಟ್ FIR ಆಗಲ್ಲ. ಇಲ್ಲಿ ವಿತೌಟ್ ಪ್ರೂಫ್ ಏನೂ ಇಲ್ಲ, ನಾನು ಯಾರು ಅಂತ ಗೊತ್ತೇ ಇಲ್ಲ ಅಂದ್ರೂ ಅದರಲ್ಲೂ ಕೆಲವು ವ್ಯಕ್ತಿ ಒಬ್ಬರು ನೋಡಿದೆ ನಾನು ಮೀಡಿಯಾದಲ್ಲಿ ಬಂದು ಕುತ್ಕೊಂಡು ದುಡ್ಡು, ಅವ್ರು ಯಾರು ಮುಖನೇ ನೋಡಿಲ್ಲ ನಾವು, ಯಾರೋ ಸೋನು ಸಮಥಿಂಗ್ ಏನೋ ಹೆಸರು ತೋರಿಸಿದ್ರು, ಆ ವ್ಯಕ್ತಿ ಮುಖನೇ ನೋಡಿಲ್ಲ ನಾವು. ಅದೇನ್ ಧೈರ್ಯವಾಗಿ ಬಂದು ಕುತ್ಕೊಂಡು ದುಡ್ಡು ಕೊಡ್ಬೇಕು ಅಂತ ಮಾತಾಡ್ತಾರೋ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ.
ಇದರಿಂದ ಏನಿದೆ ಅಂತ ಮೇಡಮ್ ಷಡ್ಯಂತ್ರ?
ಈಗ ಇದ್ರಿಂದ ಏನಿದೆ ಅಂತ ಅಂದಾನಿ ಅವ್ರನ್ನ ಕೇಳಿ, ಅವರೇ ಹೇಳ್ತಾರೆ.
ಮೇಡಮ್, ಯಾತಕ್ಕಾಗಿ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಮೇಡಮ್, ಯಾರು ಮಾಡ್ತಾರೆ?
ಹೇಳಿ ಹೇಳಿ. ಈಗ ನೀವು ಅಂದಾನಿ ಅವ್ರನ್ನ ಕೇಳ್ಬೇಕು ಸರ್, ಯಾತಕ್ಕೋಸ್ಕರ ಮಾಡ್ತಿದ್ದಾರೆ ಅಂತ ಅವ್ರನ್ನ ಕೇಳ್ಬೇಕು.
ಅಂದ್ರೆ ಈ ಎಲ್ಲಾ ಪ್ರಕರಣಗಳಿಗೂ ಅನ್ನದಾನಿ ಕೈವಾಡ ಇದೆ ಅಂತ ಸರ್ ಮೇಡಮ್, ಏನು JDS ಕೈವಾಡ?
ಅಂದಾನಿ ಅವರು ಒಬ್ಬರೇ ಅಲ್ಲ ಮೇಡಮ್, ವನಿತಾ ಐತಾಳ್ ಅವರು ಮಾಡ್ತಿದ್ದಾರೆ, Anita Aithal ಅಂದಾನಿ ಇಬ್ರು ಸೇರ್ ಮಾಡ್ತಾರೆ.
ಈಗ ವನಿತಾ ಐತಾಳ್ ಅವ್ರು ಯಾಕೆ ಮಾಡ್ತಿದ್ದಾರೆ ಅಂದ್ರೆ, ಅವ್ರಿಗೆ ಈಗ ಆಲ್ರೆಡಿ ಇಡಿ ರೈಡ್ ಒಂದ್ಸರಿ ಆಗಿದೆ, ಮತ್ತೆ ಈಗ ಇನ್ನೊಂದ್ಸರಿ ಇಡಿ ರೈಡ್ ಆಗೋ ಚಾನ್ಸಸ್ ಇತ್ತು. ಮತ್ತೆ ಅವ್ರು ಸ್ವಲ್ಪ ಸಾಲಗಳು ಮಾಡ್ಕೊಂಡಿದ್ದಾರೆ. ಆ ಸಾಲಗಾರರಿಂದ ಬಚಾವಾಗಕ್ಕೆ, ಇಡಿಯಿಂದ ಬಚಾವಾಗಕ್ಕೆ ಆಕೆ ತೆಗೆದ್ಬಿಟ್ಟು ನಮ್ಮ ಮೇಲೆ ಹಾಕಿದ್ದಾರೆ. ಜೊತೆಗೆ ಬೇರೆ ಬೇರೆಯವ್ರ ಕೈವಾಡಗಳು ಇದೆ. ಈಗ ನೀವೇ ನೋಡ್ತಾ ಇದ್ದೆ ನಮ್ ಜನಗಳೇನ್ ದಡ್ರ, ನನ್ ಮೇಲೆ ಆಗ್ತಾ ಇರೋ ಕಂಪ್ಲೇಂಟ್ಗಳ ಬಗ್ಗೆ, ನನ್ನನ್ನ ಯಾವ ರೀತಿ ಇವರು ಟ್ಯಾಕಲ್ ಮಾಡ್ತಿದ್ದಾರೆ ಎಲ್ಲ ನೀವುಗಳೇ ನೋಡ್ತಿದ್ದೀರಾ, ಜನಗಳೇ ನೋಡ್ತಿದ್ದಾರೆ, ಜನಗಳೇ ಆನ್ಸರ್ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಹೇಳೋದೇನಿದೆ ಹೇಳಿ.
ಮೇಡಮ್, ಇನ್ನೊಂದು ಪ್ರಕರಣ ಇವಾಗ ಅವರು ಕೂಡ ನಿಮ್ಮ ಮೇಲೆ ಆರೋಪ ಮಾಡಿದ್ರು ಮೇಡಮ್.
ಅವ್ರು ನೋಡೇ ಇಲ್ಲ ಸರ್ ನಾನು, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ ನನಗೆ.
ಕಂಪ್ಲೇಂಟ್ ಕೊಡ್ತೀನಿ ಅಂತಾನೆ ಹೇಳಿ ವಿಡಿಯೋ ಎಲ್ಲ.
ಕೊಡ್ಲಿ, ಇವಾಗ ಕೊಡ್ಲಿ, ಇವಾಗ ಯಾರು ಈಗ ಎಲ್ರದ್ದು ಹೇಳ್ತೀರಿ ನಾನು ಅದೇ, ಅವ್ರು ಕೊಡ್ಲಿ, ಬಂದು ನೋಡ್ಲಿ. ನನ್ಗೆ ಅವ್ರ ಬಗ್ಗೆ ಅವ್ರ ಮುಖ ಕೂಡ ನಾನು ನೋಡಿಲ್ಲ, ವಿಡಿಯೋದಲ್ಲಿ ನೀವು ತೋರ್ಸಿರೋದಷ್ಟೇ.
ಇನ್ನೊಂದ್ ಕಡೆ
ಇನ್ನೊಂದ್ ಕಡೆ ಸೆಟ್ಲ್ಮೆಂಟ್ ಮಾಡ್ಕೊಂಡಾಗಿದೆ ಅಂತ ಹೇಳ್ತಾ ಇದಾರೆ ಮೇಡಮ್. ಅದಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ಸೋನು ಲಂಬಾಣಿ ಅವ್ರು ಏನ್ ಹೇಳಿದ್ರು, ಅವ್ರು ಹೇಳ್ಕೊ ಬರ್ತಾರ ಒಂದು.
ಸುಳ್ಳು ಸುಳ್ಳು ಸರ್, ನಾನು ಈಗ ಹೇಳ್ತಾ ಇರೋದು ಆ ವ್ಯಕ್ತಿ ಮುಖನೇ ನೋಡಿಲ್ಲ ಸರ್ ನಾನು. ನೀವು ಯಾವಾಗ ನಿಮ್ಮ ಮೀಡಿಯಾಗಳಲ್ಲಿ ನನಗೆ ವಿಷಯ ಬಂದಾಗ ನಾನೊಂದ್ಸರಿ ನನ್ನ ಫೋನಲ್ಲಿ ತೆಗೆದು ನೋಡಿದ್ದೀನಿ ಯಾರಿರ್ಬೋದು ಅಂತ. ಆ ವ್ಯಕ್ತಿ ಮುಖ ನನಗೂ ಆಗ್ಲಿ, ನನ್ನ ಫ್ಯಾಮಿಲಿಯವ್ರಿಗಾಗ್ಲಿ, ನನ್ನ ಫ್ರೆಂಡ್ಸ್ಗಳಿಗಾಗ್ಲಿ ಯಾರಿಗೂ ಗೊತ್ತಿಲ್ಲ, ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ.
ಹಾಗಾದ್ರೆ ಸಂಬಂಧ ಇಲ್ಲದವ್ರನ್ನೆಲ್ಲಾರ್ನು ಕಂಪ್ಲೇಂಟ್ ಕೊಡ್ಸಕ್
ನೋಡಿದೀವಿ. ಹೌದು ಹೌದು, ಇದು ಇದರಿಂದ ಇವಾಗ ಸಂಬಂಧ ಇಲ್ಲರೋರೆಲ್ಲ ಬತ್ತಿದ್ದಾರೆ ಅಂತಂದ್ಮೇಲೆ ಅದರಿಂದ ಇದ್ದೇ ಇರುತ್ತೆ ತಾನೆ.
ಮೇಡಮ್, ಸೌಭಾಗ್ಯದ ಒಂದು ಕಂಪ್ಲೇಂಟ್ ದೂರ್ ಕೊಟ್ಟಿದ್ದಾರೆ ಮೇಡಮ್. ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಇದಾಗಿದೆ
ಹಾ ಸರ್, ಅದ
ಮೇಡಮ್, ಸ್ವಲ್ಪ ಕ್ಯಾಮ್ರಾ ಫೇಸ್ ಮಾಡಿ, ಕ್ಯಾಮ್ರಾ.
ಬಾಂಡ್ ಪೇಪರ್ ಅಲ್ಲಿ.
ಹಾ
ನಮಗೂ ಮತ್ತು ಐಶ್ವರ್ಯ ಅವ್ರಿಗೆ ಯಾವುದೇ ರೀತಿ ಹಣಕಾಸಿನ ವ್ಯವಹಾರ ಇನ್ನು ಇಲ್ಲ, ಇವೆಲ್ಲ ಅಲ್ಲ ಆಗಿದೆ ಮೇಡಮ್.
ಮತ್ತೆ ಅಲ್ಲೇ ನೀವೇ ಆನ್ಸರ್ ಮಾಡ್ತಾ ಇದ್ದೀರಲ್ಲ,
ಅಲ್ಲಲ್ಲ.
ಈ ದೂರಿನ ಉದ್ದೇಶ ಏನು ಅಂತ?
ಈಗ ಅವ್ರನ್ನೇ ಕೇಳ್ಬೇಕು ನೀವು. ದೂರ್ ಯಾಕೆ ಕೊಟ್ಟಿದ್ದಾರೆ ಅಂತಾನು ಅವ್ರನ್ನೇ ಕೇಳ್ಬೇಕು. ಇವಾಗ ತನಿಖೆ ಮಾಡ್ತಾರೆ, ಒಳ್ಳೊಳ್ಳೆ ಆಫೀಸರ್ಗಳಿದ್ದಾರೆ. ನನ್ಗೆ ದೇವ್ರ ದಯೆಯಿಂದ ಒಳ್ಳೊಳ್ಳೆ ಐಒಗಳು ಸಿಕ್ಕಿದ್ದಾರೆ. ಅವ್ರು ಯಾವುದೇ ಕಂಪ್ಲೇಂಟ್ ಬಂದ್ರು ಅದನ್ನ ಯಾವ ರೀತಿ ತನಿಖೆ ಮಾಡ್ಬೇಕು, ಅವ್ರ ತನಿಖೆಗೆ ನಾನು ಸಹಕಾರ ಮಾಡ್ಬೇಕು. ಇಲ್ಲಾಗಿರ್ಬೇಕು, ಬೆಂಗಳೂರಲ್ಲಿ ಆಗಿರ್ಬೋದು, ಎಲ್ಲ ಕಡೆನೂ ಅವ್ರು ಏನೇ ತನಿಖೆ ಮಾಡಿದ್ರು ಅವ್ರು ಯಾವಾಗ್ಲೇ ಕರೆದ್ರು ನಾವು ಹೋಗ್ತಾ ಇದೀವಿ, ಅವ್ರ ತನಿಖೆಗೆ ಸಹಕಾರ ಮಾಡಿ ಬರ್ತಾ ಇದ್ದೀನಿ.
ಹಾಗಾದ್ರೆ ರಾಜಕಾರಣಿಗಳ ಕುತಂತ್ರನೂ ಇದೆಯಾ ಅಂತ ಹಾಗಾದ್ರೆ?
ನನಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಯಾಕಂದ್ರೆ.
ಈಗ ಇವ್ರ ಹೆಸರು ಹೇಳಿದಕ್ಕೆ ಮಾತ್ರ ಗೊತ್ತಾಗ್ತಾ ಇದೆ, ಅದ್ ಬಿಟ್ರೆ ಬೇರೆ ಇನ್ಯಾರು ಮಾತಾಡಿದಾರೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅಲ್ಲ, ಹಿಂದೆ ನೀವೇ ಹೇಳಿದ್ರಿ ಮೇಡಮ್, ಸೆಂಟ್ರಲ್ ಮಿನಿಸ್ಟರ್ ಒಬ್ರ ಕೈವಾಡ ಇದೆ ಇದರಿಂದ ಈ ಒಂದೆಲ್ಲ ಪ್ರಕರಣಗಳ.
ಅದೇ ಮುಂದಿನ ದಿನಗಳಲ್ಲಿ ಬೆಳಕಿಗೆ ತರ್ತೀನಿ. ಅದ್ರಲ್ಲಿ ಇವಾಗ ನೀವು ಅನ್ಕೊಂಡಂಗೆ ಇವರು ಕುಮಾರಸ್ವಾಮಿ ಸರ್ದು ಮತ್ತೆ ಅವರ ವೈಫ್ ಮತ್ತೆ ಮಗ ಅದೆಲ್ಲ ಹೇಳಿದ್ರೆ ಅವ್ರಿಗೂ ನಮ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಇದು ಇವರು ಇದನ್ನ ಹೈಲೈಟ್ ಮಾಡೋಕ್ಕೋಸ್ಕರ ಅವ್ರ ಹೆಸರುಗಳನ್ನ ಬಳಸ್ಕೊಂಡಿದ್ದಾರೆ ಅಷ್ಟೇ. Thank you.
ಮತ್ತೊಂದ್ ಕಡೆ ಮೇಡಮ್, ವಿನಯ್ ಕುಲಕರ್ಣಿ ಅವರು ಗಿಫ್ಟ್ ಕೊಟ್ಟಿದ್ದಾರೆ ಕಾರು.
ಯಾರ್ದು ಏನಿಲ್ಲ.